ಸರ್, ಇವಾಗ Chandraprabha ಅವ್ರ ಬಗ್ಗೆ ಒಂದಷ್ಟು ಆಯ್ತಲ್ಲ, ಇನ್ನೇನು ಆ, ದಿನಗಳು ಉರುಳ್ತಾ ಇದೆ, ಒಬ್ಬೊಬ್ಬರೇ ಆಚೆ ಬರ್ತಾ ಇದ್ದಾರೆ.
ಹಾಂ ಸರ್, ಹೌದು.
ಸೊ ಲಾಸ್ಟ್ ಅಲ್ಲಿ ಉಳ್ಕೊಳ್ಳುವಂತ ಟಾಪ್ ಫೈವ್ ಕಂಟೆಸ್ಟೆಂಟ್ ಯಾರಾಗಿರ್ತಾರೆ?
ಆ, ರಕ್ಷಿತಾ ವಿನ್ನರ್ ಆಗಬಹುದು, ರಕ್ಷಿತಾ ವಿನ್ನರ್ ಆಗಬಹುದು, ಗಿಲ್ಲಿ ಸೆಕೆಂಡ್ ಆಗ್ಬಹುದು, ಅಶ್ವಿನಿ ಗೌಡ ಅವರು ಥರ್ಡ್ ಆಗ್ಬೋದೇನೋ, ಯಾಕಂದ್ರೆ ಅವರು ಸ್ಟ್ರಾಂಗ್ ಆಗಿ ಆಡ್ತಾ ಇದ್ದಾರೆ ಏನೇ ಫೈಟ್ ಇದ್ರು.
ರಕ್ಷಿತಾ ವಿನ್ನರ? ಹ್ಮ್ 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 ಹ್ಮ್
ಇದು ಬಿಟ್ಟು ಮೂರು ಜನ ಬಿಟ್ಟು ಒಂದು ನಿಮಿಷ ಸರ್, ಒಂದು ನಿಮಿಷ ಕಟ್ ಮಾಡ್ಕೊಳ್ಳಿ, ಕಟ್ ಮಾಡ್ಕೊಳ್ಳಿ ಸರ್ ಒಂದು ನಿಮಿಷ ತಾಳಿ.
ಹಾ,
ಇನ್ಯಾರು ಯಾರು ಇರೋದೇ ಮರ್ತೋಯ್ತಲ್ಲ, ಈಗ ಹೋಗಿರೋರು ಮೂರು ಜನ ಹೋಗಿದಾರಲ್ವಾ.
ಇನ್ನ ಜಾನ್ವಿ ಇದ್ದಾರೆ, ಆಮೇಲೆ ಇವನು ರಘು,
ಜಾನ್ವಿ ಇದ್ದಾರೆ, ಇವಳು ರಘು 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 ಇರ್ಬೋದು ಫಿನಾಲೆಗೆ, ಯಾಕೆ ಒಳ್ಳೆಯವರು ಇದ್ದಾರೆ ಪಾಪ ಅವರು.
ಧನುಷ್ ಇದ್ದಾನೆ.
ಅವರೆಲ್ಲ ಬರಲ್ಲ ಸರ್, ಅಂದ್ರೆ ನನಗಿಷ್ಟ ಇಲ್ಲ ಬರೋದು, ಬರ್ತಾರ ಬಿಡ್ತಾರ ನನಗಿಷ್ಟ ಇಲ್ಲ.
<laughs> ನಿಮ್ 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 ಪರ ನಿಮ್ ತರದ್ದು ಹಾ,
ರಘು ಒಂದೇ ಎತ್ಕೊಂತೀನಿ, ಆಮೇಲೆ ಇನ್ಯಾರು ಕಾಕ್ರೋಚ, ಕಾಕ್ರೋಚ್ ರಘು ಹೆಸರು ಎತ್ಕೊಂತೀನಿ.
ಕಾಕ್ರೋಚ್ ಇದ್ದಾರೆ, ಕಾಕ್ರೋಚ್ ಬರ್ಬೋದಾ?
ಹಾಂ ಅಲ್ಲ, ಫಸ್ಟ್ ಮೂರು ಹೇಳಿದ್ದೆ, ಇನ್ನೆರಡು.
ಅದೇ ಮೂರಾಯ್ತು, ರೆಡಿ. ಫಸ್ಟ್ ಮೂರು ಇವಾಗ ಅದೇ ಮೂರಾಯ್ತು. ಹಾ,
ಇನ್ನೊಬ್ರು ರಘು ಅಂತ ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದ್ದಾರೆ ಅವರು, ಆಮೇಲೆ ಕಾಕ್ರೋಚ್ ಸುಧಿ ಅವರು, ಇವರು ಟಾಪ್ ಫೈವ್ ಅಲ್ಲಿ ಇರ್ತಾರೆ ಅಂತ ನಾನು ಅನ್ಕೊಳ್ತೀನಿ.
ಅದರಲ್ಲಿ ರಕ್ಷಿತಾ ಗೆಲ್ತಾರೆ.
ಅದ್ರಲ್ಲಿ ರಕ್ಷಿತಾ ಮೇನ್ ಸರ್.
ಗಿಲ್ಲಿ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ.
ಏನೇ ಇದ್ರು ಒಳಗಡೆ ತುಂಬಾ ಕೆಟ್ಟವರು ಸರ್, ತುಂಬಾ ಕೆಟ್ಟ ಬುದ್ಧಿ ಅಂದ್ರೆ ಎಷ್ಟು ಕೆಟ್ಟ ಬುದ್ಧಿ ಇದೆ ಅಂದ್ರೆ ಇವ್ರು ತೋರಿಸ್ತಾ ಇಲ್ಲ, ಇವರು ಎಲ್ಲ ಒಂದ್ ಬರೀ ಕಾಮಿಡಿ ಮಾಡಿದ್ ಮಾತ್ರ ತೋರಿಸ್ತಾ ಇದ್ದಾರೆ.
ಗಿಲ್ಲಿನ
ಆದ್ರೆ ಗಿಲ್ಲಿ ವಿನ್ನರ್ ಆಗ್ತಾನೆ ಅಂತ ನಾನ್ ನಂಬಲ್ಲ. ರಕ್ಷಿತಾ ಯಾಕಂದ್ರೆ ಒರಿಜಿನಲ್ ಇದ್ದಾಳೆ, ಅಂದ್ರೆ ಒಂದು ಏನು ಕೆಟ್ಟ ಬುದ್ಧಿ ಇಲ್ಲದೆ ರಿಯಲ್ ಆಗಿ ಇದ್ ಮಾಡ್ತಾ ಇದ್ದಾರೆ.
ಹ್ಮ್
ಇವ್ರೇನಂದ್ರೆ ಉಸಿರು ಹೊಳಿತಾರೆ, ಅಲ್ಲಿಂದ ಇಲ್ಲಿಗೆ ತಂದಿಕ್ತಾರೆ, ಇಲ್ಲಿಂದ ಅಲ್ಲಿಗೆ ತಂದಿಕ್ತಾರೆ. ಆಮೇಲೆ ಯಾರು ಮಾತಾಡಕ್ ಹೋದ್ರೆ ಅವ್ರನ್ನ ಆಯ್ತು ಅಂದ್ಬಿಟ್ಟು ಅಲ್ಲೇ ಸ್ಟಾಪ್ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಮಾತಾಡ್ದವ್ರದ್ದು ಮಾತ್ರ ಹಾಕ್ತಾರೆ, ಮಾತಾಡ್ಲಿಲ್ಲ ಅಂದ್ರೆ ಹೆಂಗ್ ಹಾಕಕ್ಕಾಗತ್ತೆ? ಆಮೇಲೆ ಮಾತಾಡದೇ ಇರಂಗ್ ಮಾಡ್ಬಿಡ್ತಾರೆ ಅವ್ರು. ಯಾಕಂದ್ರೆ ಈಗ ಮೊನ್ನೆ ನೋಡಿ, ನಿನ್ನೆನೋ ಮೊನ್ನೆನೋ ಬರೀ ಅದೇ ಟಾಪಿಕ್ ಬಂತು, ಯಾರಿಗೂ ಮಾತಾಡಕ್ ಬಿಡಲ್ಲ, ಯಾರು ಇದ್ ಮಾಡಕ್ಕೆ ಬಿಡಲ್ಲ, ಆ ತರ ಇದ್ ಮಾಡ್ತಾನೆ.
ಹೌದು ಹೌದು.
ಅಂದ್ರೆ ಹೆಂಗ್ ಮಾಡ್ತಾನೆ ಅಂದ್ರೆ ಯಾರು ಮಾತಾಡ್ಲೇಬಾರ್ದು, ಮಾತಾಡಿದ್ರೆ ತಾನೇ ಅವ್ರು ಹೈಲೈಟ್ ಆಗ್ತಾರೆ, ಆ ಕಾರಣ ತರ ಮಾಡ್ತಾನೆ. ಅದರಿಂದ ಅವನು ತುಂಬಾ ಕೆಟ್ಟ ಬುದ್ಧಿ ಇದೆ, ಆ ಕೆಟ್ಟ ಬುದ್ಧಿ ಒಂಚೂರು ತೋರಿಸ್ಲಿ ಅಂತ ಬಿಗ್ ಬಾಸ್ ಅವ್ರು ಕೇಳ್ಕೊಂತೀನಿ. ಯಾಕಂದ್ರೆ ಬರೀ ಒಳ್ಳೇದೇ ತೋರಿಸಿ ತೋರಿಸಿ ಎಲ್ಲರೂ ಗಿಲ್ಲಿ ಗೆಲ್ತಾರೆ ಅಂತ ಇದೆ. ಆದ್ರೆ ರಕ್ಷಿತಾ ನಂಬರ್ ಒನ್ ನನಗೂ ಅನ್ಸ್ದಂಗೆ, ಇವನ್ ನಂಬರ್ ಟೂ ಇರ್ತಾನೆ, ಅದ್ಬಿಟ್ಟು ಅಶ್ವಿನಿ ಗೌಡ ಅವ್ರ ನಂಬರ್ ತ್ರೀ, ಆ ಥರ ಏನಾದ್ರು ಇರ್ಬೋದು, ಕಾಕ್ರೋಚ್ ಸುಧಿ ಅವರು, ಆಮೇಲೆ ರಘು ಅವರು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಮಿಕ್ದವರೆಲ್ಲ ಅಷ್ಟು ಡಲ್ ಇದ್ದಾರೆ.
ಹ್ಮ್
ಆದ್ರೆ ಒಂದು ಗೇಮ್ ಗೇಮಲ್ಲಿ ಏನೋ ಸ್ಟ್ರಾಂಗ್ ಇರ್ಬೋದು ಮಿಕ್ದವರು, ಆದ್ರೆ ಬೇರೆ ತರ ಎಂಟರ್ಟೈನ್ಮೆಂಟು ಮಾತಾಡೋದ್ರಲ್ಲಾಗ್ಲಿ ಅದರಲ್ಲೆಲ್ಲ ತುಂಬಾ ಕಡಿಮೆ ಇದ್ದಾರೆ.
ಓಕೆ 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 ಈಗ ಪ್ರತಿ ಸೀಸನ್ ಅಲ್ಲೂ ಒಂದು ಐವತ್ತು ದಿವಸ ಆದ್ಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಹೋಗ್ತಾ ಇದ್ರು, ಈಗ ಬೇಗನೆ ಬಂದಿದ್ದಾರೆ.
ಹೌದು,
ಈ ಸರಿನೂ ಐವತ್ತು ದಿನ ಆದ್ಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿ ಏನಾದ್ರೂ ಹೋಗೋ ಚಾನ್ಸಸ್ ಇದೆಯಾ ಅಂತ ಅನ್ಸುತ್ತಾ?
ನಂದ ಬೇರೆಯವ್ರದ ಗೊತ್ತಿಲ್ಲ ನನಗೆ.
ನಿಮ್ದ ಇಲ್ಲ ಬೇರೆಯವ್ರದ್ದು?
ಅವ್ರ ಅವ್ರಿವ್ರೆಲ್ಲ ಇವಾಗ ಫೇಮಸ್ ಆಗ್ಬಿಟ್ಟಿದ್ಯಾ, ವಾಪಸ್ ನಿಮ್ಮನ್ನ ಕರೆದೇ ಕರೀತಾರ ನೋಡು, ಕರೆದೇ ಕರೀತಾರ ನೋಡು ಅಂತ.
ನಿಮಗೆ ಕರೆದ್ರೆ
ಆದ್ರೆ ನಾನು ಬಿಗ್ ಬಾಸ್ ಕರೆದ್ರೆ ವ್ಯಾಲ್ಯೂ ಕೊಡ್ತೀನಿ, ಆದ್ರೆ ಒಳಗಿರೋ ಜನಗಳ ಹತ್ರ ನಾನ್ ಬಾಳಕ್ಕಂತೂ ಆಗಲ್ಲ.
ಓಕೆ, ಇವಾಗ ಒಂದಷ್ಟು ಜನನೆಲ್ಲ ನೋಡ್ಬಿಟ್ಟಿದ್ರಲ್ಲ, ಒಳಗಡೆ ಹೋದಾಗ ಹೆಂಗ್ ಆಡಿಸ್ಬೋದು ನೀವು?
ಆ ಕಾರಣದಿಂದ ನಾನು ಹೋಗಲ್ಲ. ಹೌದು, ಅಲ್ಲ ಇವಾಗ ಸಿಟ್ಟು ಹೆವಿ ಇದೆ, ಇವಾಗ ಹೆಂಗೆ ರ್ಯಾಶ್ ಆಗಿರ್ಬೇಕು ಅನ್ನೋದು ಗೊತ್ತಾಗ್ಬಿಟ್ಟಿದೆ.
ಅಷ್ಟು ರ್ಯಾಶ್ ಆಗಿ ಇರೋಣ ಅಂತ. ತಿರ್ಗಾ ಕರೆದ್ರೆ ಹಂಗೆ ರ್ಯಾಶ್ ಆಗಿ ಇರ್ತೀನಿ, ಆದ್ರೆ ಬೇಡ, ಹೋಗೋದ್ ಬೇಡ ಅಂತ ಅನ್ಕೊಂಡಿದ್ದೀನಿ.
ಸಾಕು, ಇವಾಗಲೇ ಇಂಟರ್ವ್ಯೂ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀರಾ.
ಸಾಕು, ಅಯ್ಯಯ್ಯೋ ಫುಲ್ಲು ಸಣ್ಣ ಆಗ್ಬಿಟ್ಟಿದ್ದೆ, ಈಗ ಎಷ್ಟು ದಪ್ಪ ಆಗಿದ್ದೀನಿ ನೋಡಿ, ದಿನ ಒಂದೊಂದು ಕೆಜಿ ತಿನ್ಕೊಂಡು.
ಓಕೆ, ಆಕ್ಚುಲಿ ಇವಾಗ ನಿಮ್ಮ ಇಂಟರ್ವ್ಯೂಸ್ಗಳು ನಾನು ಫಸ್ಟ್ ಬರ್ತಿದ್ದಂಗೆ ಹೇಳಿದೆ ಯಾವ ರೇಂಜಿಗೆ ವೈರಲ್ ಆಗ್ತಾ ಇದೆ ಅಂತ.
ಹಾ ಸರ್, ಹೌದು
ಕೆಲವೊಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ಸ್ ಅಂತೆಲ್ಲ ಏನಿರ್ತಾರಲ್ಲ, ಸೊ ಅವರೆಲ್ಲ ಒಂದಷ್ಟು ನಿಮ್ಮ ಇಂಟರ್ವ್ಯೂಸ್ಗಳನ್ನೆಲ್ಲ ನೋಡ್ಬಿಟ್ಟು ಅವ್ರದ ರೀತಿಯಲ್ಲಿ ಒಂದಷ್ಟು ಮಾಡ್ತಿದ್ದಾರೆ.
ಹೌದು ಹೌದು ಹೌದು
ಸೊ ಟ್ರೋಲು ರೋಸ್ಟ್ ಏನ್ ಬೇಕಾದ್ರೂ ಅನ್ಕೊಳ್ಳಿ, ಒಂದೆರಡು ತೋರಿಸ್ತೀನಿ, ನಿಮ್ಗೆ ಏನ್ ಅನ್ಸುತ್ತೆ ಅವ್ರ ಬಗ್ಗೆ ಅನ್ನೋದನ್ನ ಹೇಳಿ, ಓಕೆನಾ?
ಓಕೆ ಓಕೆ.